Atmanirbhara bharata ನನ್ನ ಜವಾಬ್ದಾರಿಗಳು. ಅದ್ಭುತವಾದಂತಹ ಮತ್ತು ವಿಚಾರಧಾರೆಗೆ ಅಂತಿಮವೇ ಸಿಗದಂತಹ ಒಂದು ವಿಷಯ ಇದು. ಈ ವಿಷಯದ ಕುರಿತು ನಾನು ಅರಿತು ಅರಿತಂತಹ ಕೆಲವು ಸಂಗತಿಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೀನಿ. ಇವೆಲ್ಲ ನಾವು ನಾನು ಮುಂದೆ ಪ್ರಸ್ತುತಪಡಿಸುವಂತಹ ಅಂಶಗಳು. ಆತ್ಮನಿರ್ಭರತೆಯ ಅರ್ಥ, ಆತ್ಮನಿರ್ಭರ ಪರಿಭಾಷೆಯ ಹಿನ್ನೆಲೆ, ಇನ್ನು ವಿದ್ಯಾರ್ಥಿಯಾಗಿ, ಯುವತಿಯಾಗಿ, ಮಹಿಳೆಯಾಗಿ ನನ್ನ ಪಾತ್ರ ಏನು ಅನ್ನೋದನ್ನು ನಾನು ಹಂತ ಹಂತವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ನನ್ನ ಪ್ರಬಂಧವನ್ನು ಒಂದು ಕಥೆಯ ಮುಖಾಂತರ ಶುರು ಮಾಡಿದ್ದೆ. ಅದು ಹದಿನೆಂಟುನೂರ ಐವತ್ತಾರರ ಒಂದು ಘಟನೆ ಬಂಗಾಳದಲ್ಲಿ ನಡೆಯುತ್ತೆ. ಆಗ ಬಂಗಾಳದಲ್ಲಿ ಬರಗಾಲದ ಸಮಯ. ಒಬ್ಬ ಕೃಶವಾದ ಬಡವಾದ ಯು ಒಂದು ಯುವಕ್ ಬಾಲಕನಿಗೆ ಈಶ್ವರಚಂದ್ರ ವಿದ್ಯಾಸಾಗರರು ಒಂದು ರೂಪಾಯಿ ನೀಡಿ ಅವನ ವ್ಯಾಪಾರಕ್ಕೆ ಸಹಕ ಸಹಾಯ ಮಾಡಿದಂತಹ ಘಟನೆ ಅದು. ಹಾಗೆ ಆ ಸ ಘಟ್ ಆ ಸಹಾಯ ಮಾಡಿದಂತಹ ಘಟನೆಯಿಂದ ಮೂರು ವರ್ಷಗಳು ಕಳೆದಾದ ಮೇಲೆ ಈಶ್ವರಚಂದ್ರ ವಿದ್ಯಾಸಾಗರರು ಅದೇ ಸಂದರ್ಭದಲ್ಲಿ ಅದೇ ಸ್ಥಳಕ್ಕೆ ಹೋದಾಗ ಏನಾಗುತ್ತೆ, ಒಂದು ಕಾಣದ ಕೈ ಅವರ ಪಾದವನ್ನು ಸ್ಪರ್ಶಿಸುತ್ತೆ. ಅದು ಅದೇ ಹುಡುಗ ಈಶ್ವರಚಂದ್ರ ವಿದ್ಯಾಸಾಗರರು ಯಾರಿಗೆ ಸಹಾಯ ಮಾಡ್ತ ಮಾಡಿರ್ತಾರೋ ಆ ಬಾಲಕ ಮೂರು ವರ್ಷಗಳಾದ ನಂತರ ಸ್ವಾವಲಂಬಿಯಾಗಿ ಬೆಳೆದು ವ್ಯಾಪಾರವನ್ನು ಶುರು ಮಾಡಿರ್ತಾನೆ. ಆಗ ಈಶ್ವರಚಂದ್ರ ವಿದ್ಯಾಸಾಗರರು ಆ ಹುಡುಗನಿಗೆ ಹೇಳ್ತಾರೆ, ತಮ್ಮ ಸ್ವಾಭಿಮಾನಿಯಾದವನು ಸದಾ ವಿಜಯಿಯಾಗ್ತಾನೆ, ನೀನು ಸ್ವಾವಲಂಬಿಯಾಗಿ ನಾನು ಮಾಡ್ತಿರುವಂತಹ ಪ್ರಯತ್ನಗಳಿಗೆ ಜೀವ ತುಂಬದೆ ನೀನು ಜೀವನದಲ್ಲಿ ಮುಂದುವರಿ, ನಿನ್ನ ಸಹಚರರೊಂದಿಗೂ ಕೆಲಸ ಮಾಡಿ ಅವರಲ್ಲಿಯೂ ಸ್ವಾವಲಂಬನೆಯನ್ನು ಬೆಳೆಸು ಅಂತ ಹೇಳ್ತಾರೆ. ಹೀಗೆ ಆ ಹುಡುಗನ ಹುಡುಗ ಬೆಳೆದಂತಹ ರೀತಿಯನ್ನು ನಾನು ಗಮನಿಸಿದಾಗ ನಮ್ಮ ದೇಶ, ನಮ್ಮ ಸರ್ಕಾರ ನಮಗೆ ಕೊಡ್ತಿರುವಂತಹ ಸೌಲಭ್ಯಗಳಿಗೆ ಕಡಿಮೆ ಇಲ್ಲ. ಆ ಸೌಲಭ್ಯಗಳ ಜೊತೆಗೆ ನಮ್ಮಲ್ಲಿರುವಂತಹ ನೈಸರ್ಗಿಕ ಸಂಪನ್ಮೂಲಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಆತ್ಮಸ್ಥೈರ್ಯವನ್ನು, ನಮ್ಮ ರಾಷ್ಟ್ರೀಯ ಭಾವನೆಯನ್ನು ಬೆರೆಸಿ ನಾವು ದೇಶಕ್ಕೆ ದುಡಿದಿದ್ದೇ ಆದರೆ ಆತ್ಮನಿರ್ಭರ ಭಾರತವನ್ನು ನಾವು ಕಟ್ಟಬಲ್ವೆ ಬ ಕಟ್ಟಬಹುದು. ಇನ್ನು ಈ ಆತ್ಮನಿರ್ಭರತೆಯ ಅರ್ಥ ಏನು? ಇದನ್ನು ಆಂಗ್ಲ ಭಾಷೆಯಲ್ಲಿ ಸೆಲ್ಫ್ ರಿಲಯಂಟ್ ಅಂತ ಕರಿಬಹುದು. ಕನ್ನಡದಲ್ಲಿ ಇದಕ್ಕೆ ಸ್ವಾವಲಂಬನೆ ಅಂತ ಹೆಸರು. ಅಂದರೆ ನಮ್ಮ ಮೇಲೆ ನಾವು ನಂಬಿಕೆ ಇಟ್ಟು ಮುಂದೆ ಸಾಗೋದು, ಯಾರಿಗೂ ಹೊರೆಯಾಗದಂತೆ ಬದುಕೋದು. ಇದು ಒಬ್ಬ ವ್ಯಕ್ತಿಗೆ ಮಾತ್ರ ಸೀಮಿತ ಅಲ್ಲ, ಒಂದು ದೇಶಕ್ಕೆ, ಒಂದು ಸಮಾಜಕ್ಕೆ ಸಂಬಂಧಪಟ್ಟಿದ್ದು. ಎಲ್ಲರೂ ಕೂಡ ಈ ಆ ಒಂದು ರಾಷ್ಟ್ರ ಸ್ವಾವಲಂಬಿ ಆಗೋದ್ರ ಜೊತೆಗೆ ಸಶಕ್ತತೆ, ಸ್ವಾಭಿಮಾನ ಮತ್ತು ಸಾಮಾಜಿಕ ಏಕತೆಯನ್ನು ಇದು ಒಳಗೊಂಡಿರಬೇಕಾಗತ್ತೆ. ಇನ್ನು ಬಸವಣ್ಣನವರು ಹೇಳ್ತಾರೆ ಸ್ವಾಭಿಮಾನದ ಬಗ್ಗೆ ಅಥವಾ ತನ್ನನ್ನು ತಾನು ಅವಲಂಬಿಸುವ ಬಗ್ಗೆ, ತನ್ನಾಶ್ರಯದ ರತಿಸುಖವನ್ನು ತಾನುಂಬ ಊಟವನ್ನು ಬೇರೆ ಮತ್ತೊಬ್ಬರ ಕೈಯಲ್ಲಿ ಮಾಡಿಸಬಹುದೇ, ತನ್ನ ಲಿಂಗಕ್ಕೆ ತಾನು ಮಾಡುವ ನಿತ್ಯ ನೇಮವ ತಾ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಯಲ್ಲಿ ಮಾಡಿಸಬಹುದೇ, ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ನೆತ್ತು ಬಲ್ಲರು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅಂದರೆ ಬೇರೆಯವರ ಮೇಲೆ ನಾವು ಅಲ ಅವಲಂಬಿತ ಆದರೆ ಅವರ ಉದ್ದೇಶ ಒಂದೇ, ಕೆಲಸವನ್ನು ಮುಗಿಸ್ಬೇಕು. ಅವರು ಅವರ ಅವರ ಉದ್ದೇಶ ಕೆಲಸವನ್ನು ಮುಗಿಸೋದಷ್ಟೇ ಆಗಿರುತ್ತೆ ಹೊರತು ಆ ಕೆಲಸ ಒಳ್ಳೆಯ ರೀತಿಯಲ್ಲಿ ಆಗಬಹು ಆಗಬೇಕು ಅನ್ನೋ ಉದ್ದೇಶವನ್ನು ಅವರು ಹೊಂದಿರೋದಿಲ್ಲ. ಆದ್ದರಿಂದ ಒಬ್ಬ ವ್ಯಕ್ತಿ ತನ್ನ ಕೆಲಸವನ್ನು ತಾನೇ ಮಾಡ್ಕೋಬೇಕು. ಇದನ್ನು ಒಂದು ದೇಶಕ್ಕೆ ಹೋಲಿಸಿದಾಗ ನಮ್ಮ ನಮಗೆ ಬೇಕಾದಂತಹ ಸೌಲಭ್ಯಗಳನ್ನು ನಾವು ಆಮದು ಬೇರೆ ದೇಶದ ಮೇಲೆ ಅವಲಂಬಿತರಾಗದೆ ನಮ್ಮಲ್ಲೇ ನಮ್ಮ ನೈಸರ್ಗಿಕ ಸಂಪನ್ಮೂಲಗಳನ್ನು ಉಪಯೋಗಿಸ್ಕೊಂಡು ದೇಶೀಯ ವಸ್ತುಗಳನ್ನು ಉಪಯೋಗಿಸದ್ದೇ ಆದರೆ ನಾವು ಭಾರತವನ್ನು ಸುಭದ್ರವಾಗಿ ಕಟ್ಟಬಲ್ಲೆವು ಅಂತ ಅವರು ಈ ರೀತಿಯಾಗಿ ಹೇಳ್ತಾರೆ. ಇಂದು ಜಗತ್ತಿನ ಯಾವುದೇ ರಾಷ್ಟ್ರಕ್ಕೂ ಹೋದರೆ, ಯಾವುದೇ ರಾಷ್ಟ್ರಕ್ಕೂ ನಮ್ಮ ದೇಶವನ್ನು ಹೋಲಿಸ್ಕೊಂಡ್ರೆ ಇಲ್ಲಿ ವಿದೇಶಿ ವ್ಯಾಮೋಹ ಸ್ವಲ್ಪ ಜಾಸ್ತಿನೇ. ಬಳಸುವ ಮೊಬೈಲ್ನಿಂದ ಹಿಡಿದು ಆಚರಿಸುವ ಹಬ್ಬಗಳವರೆಗೂ ನಾವು ವಿದೇಶಿಗರನ್ನು ಅವಲಂಬಿಸಿದ್ದೀವಿ, ವಿದೇಶಿಗರ ಪ್ರಭಾವಕ್ಕೆ ಒಳಗಾಗಿದ್ದೀವಿ. ಇದಕ್ಕೆ ಒಂದೇ ಕಾರಣ, ಶತಮಾನಗಳ ಕಾಲ ಯುರೋಪಿಯನ್ನರು, ಯಾರು ಮುಸಲ್ಮಾನರು, ಹಾಗೆ ಆರ್ಯರ ಆಳ್ವಿಕೆ ಮತ್ತು ಅವರ ಒಂದು ಜೀವನ ಶೈಲಿ. ಹೀಗಿರುವಾಗ ಈ ಸಾಂಕ್ರಾಮಿಕದ ರೋಗದ ಹಿನ್ನೆಲೆಯಲ್ಲಿ ಸ್ವದೇಶಿ ಪರಿಕಲ್ಪನೆ ಚಿಗುರೊಡೆದಿದೆ. ಈ ಭಾರತ ಇದು ಈ ಪರಿಕಲ್ಪನೆ ಈ ದೇಶದಲ್ಲಿ ಮೊದ ಇದು ಇದು ಮೊದಲಲ್ಲ. ಸಂಕಷ್ಟವನ್ನೇ ಸವಾಲಾಗಿ ಸ್ವೀಕರಿಸಿ ಅನಾಹುತಗಳನ್ನೇ ಅವಕಾಶಗಳನ್ನಾಗಿ ಬದಲಿಸಿಕೊಳ್ಳುವಂತಹ ಒಂದು ಆತ್ಮಸ್ಥೈರ್ಯ ನಮಗೆ ಜನ್ಮಜಾತವಾದದ್ದು. ಈ ಆತ್ಮನಿರ್ಭರ ಪರಿಭಾಷೆಯ ಹಿನ್ನೆಲೆಯನ್ನು ನೋಡಿದ್ರೆ ಭಾರತ ಇತಿಹಾಸದಲ್ಲಿ ಪ್ರಥಮ ಸ್ವದೇಶಿ ಚಳುವಳಿ ನಡೆದಿದ್ದು ಹತ್ ಯಾವಾಗ ಹತ್ತೊಂಬತ್ತು ನೂರ ಐದರಲ್ಲಿ. ಯಾರ ನಾಯಕತ್ವದಲ್ಲಿ? S V Banerjee and Krishnakumar Mitra ಅವರ ನಾಯಕತ್ವದಲ್ಲಿ ಇದು ಈ ಒಂದು ಸ್ವದೇಶಿ ಚಳುವಳಿ ನಡೆಯುತ್ತೆ. ಅದರ ಒಂದೇ ಉದ್ದೇಶ ಅಂದರೆ ಆತ್ಮಶಕ್ತಿಯ ಪ್ರತಿಪಾದನೆ ಮತ್ತು ಭಾರತೀಯ ಕೈಗಾರಿಕೆಗಳಿಗೆ ಬೆಂಬಲ ನೀಡೋದು. ಇಲ್ಲಿ ಒಂದು ಕೈಗಾರಿಕಾ ಕ್ರಾಂತಿ ಆಯಿತು, ಹಲವಾರು ಸ್ವದೇಶಿ ಕೈಗಾರಿಕೆಗಳ ಉಗಮ ಆದವು. ಭಾರತೀಯರಲ್ಲಿ ಇದು ರಾಷ್ಟ್ರೀಯತೆಯ ಭಾವವನ್ನು ಬೆಳೆಸ್ತು. ಈಗ ಈಗ ಬಂದರೆ ಶ್ರೀಯುತ ನರೇಂದ್ರ ಮೋದಿಯವರು Atmanirbhara bharata ಅನ್ನುವಂಥ ಒಂದು ಪರಿಕಲ್ಪನೆಯನ್ನು, ಒಂದು ಪದವನ್ನು ಮೊಟ್ಟ ಮೊದಲನೇ ಬಾರಿಗೆ ಮೇ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಉಲ್ಲೇಖ ಮಾಡ್ತಾರೆ. ಯಾವಾಗ? ಕೊರೋನಾ ಸಂಕಷ್ಟದ ಆರ್ಥಿಕ ಪ್ಯಾಕೇಜನ್ನು ಘೋಷಿಸುವ ಸಂದರ್ಭದಲ್ಲಿ ಈ ಒಂದು ಮಾತು ಬರುತ್ತೆ. ಅಲ್ಲಿಂದ ಈ Atmanirbhara bharata ಅನ್ನುವಂಥ ಪರಿಕಲ್ಪನೆ ಎಲ್ಲರಲ್ಲಿಯೂ ತಳಿತಾ ಬಂದಿದೆ. ಭಾರತ ಸ್ವಾವಲಂಬನೆಯ ಸ್ವಾವಲಂಬಿಯಾಗುವಲ್ಲಿ ಪ್ರತಿಯೊಬ್ಬರ ಪಾತ್ರ ಕೂಡ ಅತ್ಯಂತ ಮುಖ್ಯ ಆದದ್ದು. ಒಬ್ಬ ವಿದ್ಯಾರ್ಥಿಯೇ ಆಗಿರಲಿ, ಒಬ್ಬ ಯುವಕರೇ ಆಗಿರಲಿ, ಒಬ್ಬ ಮಹಿಳೆಯೇ ಆಗಿರಲಿ, ಅವ ಅವರ ಒಂದು ಜವಾಬ್ದಾರಿಯನ್ನು ಅರಿತು ಅವರು ಕೆಲಸ ಮಾಡಿದ್ದಾದರೆ ನಮ್ಮ ನಮ್ಮ ದೇಶ, ನಾವು ದೇಶ ಕಟ್ಟುವಂತಹ ಭಾವನೆಯನ್ನು ನಮ್ಮಲ್ಲಿ ಬೆಳೆಸ್ಕೋಬಹುದು. ಇನ್ನು ಈ ಪ್ರತಿಯೊಬ್ಬರು ಒಬ್ಬ ವಿದ್ಯಾರ್ಥಿಯಾಗಿ, ಒಬ್ಬ ಮಹಿಳೆಯಾಗಿ ಮತ್ತು ಯುವ ಸಮುದಾಯದ ಒಬ್ಬ ಸದಸ್ಯೆಯಾಗಿ ನನ್ನ ಜವಾಬ್ದಾರಿಗಳು ಏನೇನು, ಹಾಗೆ ಎಲ್ಲ ಸಮುದಾಯದವರು ಯಾವ ರೀತಿಯ ಜವಾಬ್ದಾರಿಗಳನ್ನು ಹೊತ್ಕೋಬೇಕು ಅನ್ನುವಂಥ ಅಂಶಗಳನ್ನು ನಾನು ಮುಂದೆ ನಿಮ್ಮ ಮುಂದಿಡ್ತೀನಿ. ಭಾರತ ಸ್ವಾವಲಂಬಿ ಆಗುವಲ್ಲಿ ವಿದ್ಯಾರ್ಥಿಗಳ ಪಾತ್ರ ಏನು, ಅವರು ಏನು ಮಾಡಬಹುದು? ಒಂದು ಮನೆಯ ಅಸ್ತಿತ್ವ ಅದರ ಒಂದೊಂದು ಧೂಳಿನ ಕಣದ ಮೇಲೆ ಅವಲಂಬಿತ ಆದಂತೆ ಒಂದು ದೇಶದ ಅಭಿವೃದ್ಧಿ ಪ್ರತಿ ನಾಗರಿಕನ ಮೇಲೆಯೂ ಇರುತ್ತೆ, ಹಾಗೆ ವಿದ್ಯಾರ್ಥಿಗಳ ಮೇಲೆಯೂ ಕೂಡ ಇರುತ್ತೆ. ವಿದ್ಯಾರ್ಥಿಗಳು ಏನೇನು ಮಾಡಬಹುದು? ತಮ್ಮ ಸುತ್ತಲಿನ ವಾತಾವರಣವನ್ನು ದೇಶದ ಅಭಿವೃದ್ಧಿಗೆ ಹೊಂದಿಕೆಯಾಗುವಂತೆ ಮಾರ್ಪಡಿಸೋದು, ಹಾಗೆ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕೂಡ ತನ್ನ ಸ್ಥಿತಿಯನ್ನು ಅರಿತು ತನ್ನನ್ನು ಸುಸಂಸ್ಕೃತರ ಪಂಕ್ತಿಯಲ್ಲಿ ಸೇರಿಸ್ಕೊಳ್ಳೋದು, ಹಾಗೆ ತನ್ನ ಬಿಡುವಿನ ಸಮಯದಲ್ಲಿ ಈ ರಾಷ್ಟ್ರೀಯತೆಯ ಬಗ್ಗೆ, ಹಾಗೆ ತಮ್ಮ ಈ ರಾಷ್ಟ್ರ ಸ್ವದೇಶಿ ಚಳುವಳಿಯ ಒಂದು ಪರಿಕಲ್ಪನೆಯ ಬಗ್ಗೆ ಎಲ್ಲರಲ್ಲಿ ಅರಿವನ್ನು ಮೂಡಿಸುವಂತಹ ಜವಾಬ್ದಾರಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಮೇ ವಿದ್ಯಾರ್ಥಿಯ ಮೇಲೆಯೂ ಇರುತ್ತೆ. ಯಾಕಂದರೆ ಒಂದು ಬೆಳಕಿನಿಂದ ಇನ್ನೊಂದು ಬೆಳಕು ಮೂಡುತ್ತೆ, ಒಂದು ಹಣತೆಯಿಂದ ನೂರಾರು ಹಣತೆಗಳು ಉರಿದು ಲೋಕವೇ ಕಾಂತಿಯುಕ್ತ ಆಗುತ್ತೆ. ಈ ಹೊಳೆಯುವ ಬೆಳಕಿನಿಂದ, ಸುಖ ಶಾಂತಿಯ ಹೊಳಪಿನಿಂದ ಲೋಕವು ಸ್ವರ್ಗವಾಗಿ ಮೆರೆಯುತ್ತದೆ ಅಂತ ಹೇಳ್ತಾರೆ. ಅದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕೂಡ ಇಲ್ಲಿ ದೀವಿಗೆ ಇದ್ದಂತೆ. ಇನ್ನು ಯುವಕರ ಹಾಗೆ ಸರ್ಕಾರವೂ ಕೂಡ ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಜಾರಿಗೆ ತರ್ತಾ ಇದೆ. ಹೀಗೆ ಈ ಒಂದು ಯೋಜನೆ ಜಾರಿಗೆ ಬಂದದ್ದೇ ಆದರೆ ಒಂದು ಕ್ರಿಯಾಶೀಲವಾದಂತಹ ಒಂದು ಪೀಳಿಗೆ ಮುಂದೆ ಬರುತ್ತೆ ಅನ್ನೋದು ಕಡಾಖಂಡಿತ. ಇನ್ನು ಭಾರತ ಸ್ವಾವಲಂಬಿಯಾಗುವಲ್ಲಿ ಯುವಕರ ಪಾತ್ರ ಏನು? ನಮ್ಮನ್ನು ನಮ್ಮ ದೇಶವನ್ನು ಯುವಕರ ನಾಡು ಅಂತ ಕರೀತಾರೆ. ಅಂದರೆ ಯುವಕರ ಯುಗ ಅಂತ ಕರೀತಾರೆ. ಆಧುನಿಕ ಯುಗವನ್ನು ಯುವಕರ ಯುಗ ಅಂತ ಪರಿಗಣಿಸ್ತಾರೆ. ಹಿಂದಿನಂತೆ ಯುವಕರು ಈಗ ಹಿರಿಯರ ಸ್ವಾಧೀನಕ್ಕೆ ಒಳಪಡದೆ ಆ ಸಾಮಾಜಿಕ ಆಗುಹೋಗುಗಳಲ್ಲಿ ಭಾಗವಹಿಸ್ತಾರೆ. ಆದ್ದರಿಂದ ಯಾವುದೇ ಒಂದು ಕ್ಷೇತ್ರದಲ್ಲಿ ಕ್ರಾಂತಿ ಉಂಟಾಗಬೇಕಾದ್ರೆ ಅದು ಯುವಕರಿಂದ ಮಾತ್ರ ಸಾಧ್ಯ. ಯಾಕಂದರೆ ಅವರಿಗೆ ಹಳೆಯದರ ವಿರುದ್ಧ ಹೋರಾಡಿ ಜಯಗಳಿಸುವಂತಹ ಶಕ್ತಿ ಇರುತ್ತೆ. ವಿವೇಕಾನಂದರು ಏನು ಹೇಳ್ತಾರೆ? ಹಳೆಯ ಸಂಪ್ರದಾಯಗಳಲ್ಲಿ ಸಾವಿರಾರು ಹೊಸ ನಿರ್ಮಾಣಕ್ಕೆ ಸಾಕಾಗುವಷ್ಟು ಶಕ್ತಿ ಇದೆ, ಹೊಸ ಪದ್ಧತಿಯೂ ಕೂಡ ಹಳೆಯದರ ವಿಕಾಸವಾಗಬೇಕು ಅಂತ ಹೇಳ್ತಾರೆ. ಈ ವಿಕಾಸವನ್ನು ಯುವಕರೇ ಮಾಡಬೇಕು. ಅವ್ರೇನು ಹೇಳ್ತಾರೆ? ಇನ್ವೆಸ್ಟ್ ಇನ್ ಯೂತ್ಸ್ ಅಂತ ಹೇಳ್ತಾರೆ. ಅವರು ಯುವಕರ ಮೇಲೆ ಇಟ್ಟಿದ್ದಂತಹ ಭರವಸೆ ಅಪಾರವಾದದ್ದು. ಹಾಗೆ ಪಾಲಕರು ಕೂಡ ಯುವಕರಲ್ಲಿ ಬೆಳೆಸುವಂಥ ಮಕ್ಕಳನ್ನು ಬೆಳೆಸುವಾಗ ಯಾವ ರೀತಿಯ ಶಿಕ್ಷಣವನ್ನು ನೀಡಬೇಕು ಅಂತಲೂ ಕೂಡ ವಿವೇಕಾನಂದರು ಹೇಳ್ತಾರೆ. ನೀವು ಮಕ್ಕಳಿಗೆ ಶಿಕ್ಷಣ ನೀಡುವಾಗ ಈ ಅಂಶಗಳನ್ನು ನೆನಪಲ್ಲಿಡಿ, ಅವರು ಸ್ವತಂತ್ರವಾಗಿ ಯೋಚಿಸಲು ಪ್ರೋತ್ಸಾಹಿಸಿ. ಸ್ವತಂತ್ರ ಯೋಚನೆಗಳ ಅಭಾವವೇ ಇಂದಿನ ಭಾರತದ ಅವನತಿಗೆ ಮೂಲ ಕಾರಣ ಅಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು. ಹಾಗೆ ಪಾಲಕರು ಕೂಡ ತಮ್ಮ ಮಕ್ಕಳನ್ನು ಸಂ ಸ್ವತಂತ್ರವಾಗಿ ಯೋಚಿಸುವಂತೆ ಪ್ರೋತ್ಸಾಹಿಸಿ ಬೆಳೆಸಬೇಕು. ಯುವಕರು ಕೂಡ ತಾ ಸ್ವಾತಂತ್ರ್ಯವನ್ನು ದುರುಪಯೋಗ ಪಡಿಸ್ಕೊಳ್ಳದೆ ಬರೀ ದೇಶದ ವಿದೇಶಿ ವ್ಯಾಮೋಹವನ್ನು ಬಿಟ್ಟು ದೇಶದ ಜ್ಞಾನ ಸಂಪನ್ಮೂಲಗಳನ್ನು ಬಳಸ್ಕೊಂಡು ಸ್ವದೇಶಿ ತಂತ್ರವನ್ನು ರೂಪಿಸಿದರೆ ಯುವಕರಿಂದ ಸ್ವಾವಲಂಬಿ ಭಾರತ ನಿರ್ಮಾಣ ಮಾಡಬಹುದು. ಒಬ್ಬ ವಿದ್ಯಾರ್ಥಿ ಒಬ್ಬ ಯುವತಿಯಾಗಿ ನನ್ನ ಕರ್ತವ್ಯ, ಅವರ ಜವಾಬ್ದಾರಿ ಅಂತಂದರೆ ದೇಶದ ಒಳಿತಿಗೆ ದುಡಿಯೋದು, ರಾಷ್ಟ್ರೀಯತೆ ಭಾವವನ್ನು ನನ್ನ ಸಹಪಾಠಿ ಸಹ ಸಹೋದ್ಯೋಗಿಗಳಲ್ಲಿಯೂ ಬೆಳೆಸೋದಾಗಿರತ್ತೆ. ಇನ್ನು ಭಾರತದ ಭಾರತ ಸ್ವಾವಲಂಬಿ ಆಗುವಲ್ಲಿ ಮಹಿಳೆಯ ಪಾತ್ರ ಏನು ಅಂತ ನೋಡೋದಾದರೆ, ಮಹಿಳೆ ಅನ್ನುವಂಥ ಪದದಲ್ಲಿ ಮಳೆ, ಇಳೆ, ಬೆಳೆ ಅನ್ನುವಂಥ ಮೂರು ಗೂಢಾರ್ಥದ ಪದಗಳ ಪದಗಳಿವೆ. ಇದು ಬರೀ ಪದವಲ್ಲ, ಅದೊಂದು ಶಕ್ತಿ. ಹಳ್ಳಿಯ ಬಾವಿಯಿಂದ ಸಿಲಿಕಾನ್ ಸಿಟಿಯವರೆಗೂ, ಹಳ್ ಒಂದು ಗ್ರಾಮ ಪಂಚಾಯಿತಿಯಿಂದ ಲೋಕಸಭೆಯವರೆಗೂ ತನ್ನ ಛಾಪು ಮೂಡಿಸುವ ಮೂಡಿಸ್ತಿರುವಂತಹ ಒಂದು ಬಲ ಇದು. ನನ್ನ ಪ್ರಬಂಧದಲ್ಲಿಯೂ ಕೂಡ ನಾನು ಗಂಗಾಬಾ ಅವರ ಪಾತ್ರದ ಬಗ್ಗೆ ವಿವರಣೆಯನ್ನು ನೀಡಿದ್ದೆ. ಅವರು ದೇಶದ ಮಹಿಳಾ ಸಬಲೀಕರಣಕ್ಕಾಗಿ ಹೋರಾಡಿದ ರೀತಿಯನ್ನು ವಿವರಿಸಿದ್ದೆ, ಗಾಂಧೀಜಿಯವರಿಂದ ಭೇಷ್ ಅನಿಸಿಕೊಂಡಂತಹ ರೀತಿಯನ್ನು ವಿವರಿಸಿದ್ದೆ.
ಈ ಈ ಈ ರೀತಿಯ ಗಂಗಾಬಾ ಅವರಲ್ಲಿರುವಂತಹ ಆತ್ಮಸ್ಥೈರ್ಯ ಆಧುನಿಕ ಮಹಿಳೆಯರ ಎಲ್ಲರಲ್ಲಿಯೂ ನಾವು ಕಾಣಬಹುದು. ಹೀಗಾದಾಗ ಒಂದು ಕೈಗಾರಿಕಾ ಕ್ರಾಂತಿ ಆಗಿರಲಿ, ಸಮಾಜದ ಒಳಿತಿಗೆ ಆಗಿರಲಿ, ಸಾಮಾಜಿಕ ಪಿಡುಗುಗಳನ್ನು ನಿರ್ಮೂಲನೆ ಮಾಡುವಂಥ ಶಕ್ತಿ ಇರೋದು ಮಹಿಳೆಯಲ್ಲಿ. ಇದನ್ನು ಅರಿತು ಎಲ್ಲ ಮಹಿಳೆ ಮಹಿಳೆಯರು ಕೂಡ ಸ್ವ ಉದ್ಯೋಗಗಳನ್ನು ಸೃಷ್ಟಿಸ್ಕೊಂಡು ಸ್ವದೇಶಿ ಸಂ ಉತ್ಪನ್ನಗಳನ್ನು ತಯಾರಿಸುವಂತಹ, ಸ್ವದೇಶಿ ಉತ್ಪನ್ನಗಳಿಗೆ ಬೆಲೆಯನ್ನು ಕೊಡುವಂತಹ ಒಂದು ಮನೋಭಾವವನ್ನು ಬೆಳೆಸ್ಕೋಬೇಕಾಗಿದೆ. ಇಂದು ನಮ್ಮ ಸರ್ಕಾರ ಮಹಿಳೆಯರಿಗೆ ಸಾಕಷ್ಟು ಸೌಲಭ್ಯಗಳನ್ನು ಒದಗಿಸಿದೆ. ಅವರು ಬೇಕಾದಷ್ಟು ಸಾಲವನ್ನು ಪಡ್ಕೋಬಹುದು, ತಮ್ಮ ಸ್ವ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ಕೋಬಹುದು. ಇದನ್ನು ಅರಿತು ಮಹಿಳೆಯರು ತಮ್ಮ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಂಡು ಸರ್ಕಾರದೊಂದಿಗೆ ಕೈ ಜೋಡಿಸಿದ್ರೆ ಭಾರತ ಸ್ವಾವಲಂಬಿ ಆಗಬಹುದು. ಇನ್ನು ಭಾರತ ನಿರ್ ಆತ್ಮನಿರ್ಭರ ಆಗುತ್ತಿರುವಂತಹ ಭಾರತ ಈಗಾಗಲೇ ನಾವು ನೋಡಿದ್ವಿ, ಕೊರೋನಾ ಸಂಕಷ್ಟದಲ್ಲಿ ಹೈಡ್ರಾಕ್ಸೋ ಹೈಡ್ರೋಕ್ಲೋರೋಕ್ವಿನ್ ಅನ್ನುವಂತಹ ಒಂದು ಔಷಧವನ್ನು ಮುಂದುವರೆದಂತಹ ಅಮೇರಿಕಾ ದೇಶದ ದೇಶಕ್ಕೆ ಸಂದಾಯ ಮಾಡಿದ್ದು ಒಂದು ಉದಾಹರಣೆ. ಇದು ಬಿಟ್ಟು ಇನ್ನು ಇನ್ನೂ ಅನೇಕ ಔಷಧಿಗಳನ್ನು ತಯಾರು ಮಾಡಿದೆ. Oxford or or AstraZeneca and Covaxin ಔಷಧಿಗಳನ್ನು ಉತ್ಪಾದನೆ ಮಾಡಿದೆ. ಹಾಗೆ ವಿದೇಶಿ ಬಂಡವಾಳ ಹೂಡಿಕೆಗೆ ಬಂದರೆ ಎರಡು ಸಾವಿರದ ಹತ್ತೊಂಬತ್ತರಕ್ಕಿಂತ ಎರಡು ಸಾವಿರದ ಇಪ್ಪತ್ತರಲ್ಲಿ ಶೇಕಡ ಹದಿನೈದರಷ್ಟು ಏರಿಕೆಯಾಗಿದೆ. ಪ್ರತಿ ಹಳ್ಳಿಗಳಿಗೂ ಆಪ್ಟಿಕಲ್ ಫೈಬರ್ ಸಂಪರ್ಕವನ್ನು ಕಲ್ಪಿಸಿಕೊಡೋದಕ್ಕೆ ಯೋಜನೆಗಳನ್ನು ರೂಪಿಸಿದ್ದಾರೆ. ಹಾಗೆ ನೀ ನೂತನ ಶಿಕ್ಷಣ ನೀತಿಯನ್ನು ಜಾರಿಗೆ ತರೋದಕ್ಕೆ ಯೋಜನೆಗಳು ಕೂಡ ನಡೀತಾ ಇವೆ. ಇವೆಲ್ಲವುಗಳು ಆತ್ಮನಿರ್ಭರ ಆಗುವ ಆಗುತ್ತಿರುವಂತಹ ಭಾರತಕ್ಕೆ ಭಾರತ ಹೆಜ್ಜೆ ಇಡುತ್ತಿರು ಮುಂದುವರಿಯುತ್ತಿರುವಂತಹ ಹೆಜ್ಜೆಗಳಿವು, ಭಾರತದ ಹೆಜ್ಜೆಗಳಿವು. ಇನ್ನು ಕಡೆಯದಾಗಿ ಭಾರತದ ಅಭಿವೃದ್ಧಿಗಿರುವಂತಹ ಐದು ಆಧಾರ ಸ್ತಂಭಗಳು ಅಂತಂದರೆ ಆರ್ಥಿಕತೆ, ಮೂಲಸೌಕರ್ಯ, ಚೈತನ್ಯಶೀಲ ಜನಸಂಖ್ಯೆ, ಬೇಡಿಕೆ ಮತ್ತು ವ್ಯವಸ್ಥೆ. ಇವುಗಳ ಜೊತೆಗೆ ಸರ್ಕಾರವೂ ಕೂಡ ಕೆಲವು ಕೆಲಸಗಳನ್ನು ಮಾಡಬೇಕಾಗಿದೆ. ಸ್ವದೇಶಿ ಕಂಪನಿಗಳಿಗೆ ಉತ್ತೇಜನ ನೀಡೋದು, ಹಾಗೆ ಆಮದು ಸುಂಕವನ್ನು ಹೆಚ್ಚಿಗೆ ಮಾಡೋದು. ಹೀಗಾದರೆ ವಿದೇಶಿ ಉತ್ಪನ್ನಗಳ ಒಂದು ಬೆಲೆ ಏರಿಕೆ ಆಗುತ್ತೆ. ಸ್ವದೇಶಿ ಉತ್ಪನ್ನಗಳನ್ನು ಜನರು ಕೈಗೆಟುಕುವ ರೀತಿಯಲ್ಲಿ ಕೊಂಡ್ಕೊಳ್ತಾರೆ. ಇದರಿಂದಾಗಿ ಸ್ವದೇಶಿ ಪರಿಕಲ್ಪನೆ ನನಸಾಗುತ್ತೆ. ಹಾಗೆ ಈಗಾಗಲೇ ಸರ್ಕಾರ ಕೈಗೊಂಡಿರುವಂತಹ ಚೀನಿ ಆ್ಯಪ್ಗಳ ನಿರ್ಬಂಧ ಈಗಾಗಲೇ ಯಶಸ್ವಿಯಾಗಿದೆ. ಎಲ್ಲ ಅಂಶಗಳು ಬರೀ ಈ ಮಾತಿಗೆ ಅಥವಾ ಈ ಭಾಷಣಕ್ಕೆ, ಈ ಸ್ಪರ್ಧೆಗೆ ಸೀಮಿತ ಅಲ್ಲ. ಆಡದೆ ಮಾಡುವವನು ರೂಢಿಯೊಳಗುತ್ತಮನು, ಆಡಿ ಮಾಡುವವನು ಮಧ್ಯಮನು, ಆಡಿಯೂ ಮಾಡದವನು ಅಧಮನು ಅಂತ ಹೇಳ್ತಾರೆ. ಹಾಗಾಗಿ ನಾನು ಒಬ್ಬ ವಿದ್ಯಾರ್ಥಿನಿಯಾಗಿ, ಯುವ ಸಮುದಾಯದ ಅಭ್ಯರ್ಥಿಯಾಗಿ, ಒಬ್ಬ ಮಹಿಳೆಯಾಗಿ ನಾನು ನನ್ನ ಜವಾಬ್ದಾರಿಗಳನ್ನು ಅರಿತು ನನ್ನ ದೇಶ ಕಟ್ಟುವ ಜವಾಬ್ದಾರಿಯನ್ನು ಹೊರಲು ನಾನು ಸಿದ್ಧಳಿದ್ದೀನಿ. ಹೀಗೆ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಜವಾಬ್ದಾರಿಯನ್ನು ಅರಿತುಕೊಂಡು ಪಣ ತೊಟ್ಟು ನಿಂತರೆ ವಿವೇಕಾನಂದರ ಭಾರತ ವಿಶ್ವಗುರು ಕನಸು ನನಸಾಗುತ್ತೆ, ಆತ್ಮನಿರ್ಭರವಾಗುತ್ತೆ. ಇದನ್ನು ಅರಿತು ಮತ್ತು ಎಲ್ಲರಿಗೂ ಇದರ ಅರಿವನ್ನು ಮೂಡಿಸ್ತಾ ಬದುಕೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.